ಭಾರತ ಆಯುರ್ವೇದದಲ್ಲಿ ದೊಡ್ಡ ಹೆಸರು ಮಾಡಿದೆ. ಋಷಿ ಮುನಿಗಳ ಕಾಲದಿಂದಲೂ ಬಂದಿರುವ Ayurvedha ಪದ್ಧತಿ ಜೊತೆ ಗಿಡ ಮೂಲಿಕೆಯಿಂದ ತಯಾರಿಸಲಾದ ಔಷಧಿಗಳು ಲಕ್ಷಾಂತರ ಜನರ ಪ್ರಾಣ ಉಳಿಸಿವೆ. ವೈದ್ಯಕೀಯ ಲೋಕಕ್ಕೆ ಸವಾಲಾದ ಅದೆಷ್ಟು ರೋಗಗಳಿಗೆ ರಾಜ ವೈದ್ಯ ಲೋಕೇಶ್ ಟೇಕಲ್ ಚಿಕಿತ್ಸೆ ನೀಡಿ ಗುಣಮುಖ ಮಾಡಿದ್ದಾರೆ. ಇದುವರೆಗೆ ಅವರು ಆರು ಲಕ್ಷ ಜನರಿಗೆ ಚಿಕಿತ್ಸೆ ನೀಡಿದ್ದಾರೆ. ಋಷಿಮುನಿಗಳ ಕಾಲದಿಂದಲೂ ಬಂದಿರುವ ಗಿಡಮೂಲಿಕೆಗಳನ್ನು ಬಳಸಿ ಲಕ್ಷಾಂತರ ಜನ ರೋಗಿಗಳಿಗೆ ವಾಸಿ ಮಾಡಿರುವ ರಾಜ ವೈದ್ಯ ಲೋಕೇಶ್ ಟೇಕಲ್ ವೈದ್ಯಕೀಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಪ್ರಖ್ಯಾತ ವೈದ್ಯರಾಗಿರುವ ಅವರು ಪಾರಂಪರಿಕ ಚಿಕಿತ್ಸಾ ಪದ್ಧತಿಯಿಂದ ವೈದ್ಯಕೀಯ ಲೋಕಕ್ಕೆ ಸವಾಲಾದ ರೋಗಗಳಿಗೆ ಚಿಕಿತ್ಸೆ ನೀಡಿ ಗುಣಪಡಿಸಿದ್ದಾರೆ. ಕೊರೋನಾ ನಂತರ ಬರುವ Black Fungus ಚಿಕಿತ್ಸೆಗೆ ಔಷಧಿ ಕಂಡುಹಿಡಿಯಲು ಇಡೀ ವಿಶ್ವವೇ ಸಂಶೋಧನೆಗೆ ಇಳಿದಿತ್ತು. ಅಂತಹ ಸಂದರ್ಭದಲ್ಲಿ ಲೋಕೇಶ್ ಟೇಕಲ್ ಅವರು ಬ್ಲ್ಯಾಕ್ ಫಂಗಸ್ಗೆ ಚಿಕಿತ್ಸೆ ನೀಡಿ ಗುಣಪಡಿಸಿದ್ದಾರೆ. Black Fungus ಎಂಬ ಮಾರಣಾಂತಿಕ ರೋಗಕ್ಕೆ ಒಳಗಾಗಿದ್ದ ರಾಯಭಾಗ ತಾಲೂಕಿನ Anand Kulali ಎಂಬ ಯುವಕ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ. ಆಗ ಉಪಮುಖ್ಯಮಂತ್ರಿಯಾಗಿದ್ದ Lakshman Savadi ಯವರು ಲೋಕೇಶ್ ಟೇಕಲ್ ಅವರನ್ನ ಸಂಪರ್ಕಿಸಿ ಬ್ಲ್ಯಾಕ್ ಫಂಗಸ್ಗೆ ಚಿಕಿತ್ಸೆ ಇದ್ದರೆ ನೀಡುವಂತೆ ಹೇಳಿದ್ರು.
ಆಮೇಲೆ ನನಗೆ ಒಬ್ಬ ವೈದ್ಯರು, ನನಗೆ ಪರಿಚಯ ಇರ್ತಕ್ಕಂಥ ನಾಟಿ ವೈದ್ಯರು ಡಾಕ್ಟರ್ ಲೋಕೇಶ್ ಅಂತ ಹೇಳಿ ಮುಂಡೂರಿಗೆ, ನನಗೆ ಚರ್ಮ ರೋಗದ ನಿವಾರಣೆ ಮಾಡಿರ್ತಕ್ಕಂಥ ಒಬ್ಬ ವೈದ್ಯರವರು. ನನ್ನ ಚರ್ಮ ರೋಗ, ನನಗೆ ಕೈಗೆ ಚರ್ಮ ರೋಗ ತಗುಲಿದಂಥ ಸಂದರ್ಭದಲ್ಲಿ ಅನೇಕ ವೈದ್ಯರು ಸಂಪರ್ಕ ಮಾಡಿದಾಗ ಅನೇಕ ವೈದ್ಯರಿಂದ ಚಿಕಿತ್ಸೆ ಪಡೆದರೂ ಕೂಡ ಅದು ಗುಣಮುಖ ಆಗಿರಲಿಲ್ಲ. ಆದರೆ ಅವನಿಂದ ನನಗೆ ಅದು ಗುಣಮುಖ ಆಗಿರೋದ್ರಿಂದ ಅವರು ಒಂದು ದಿವಸ ನಾನು ಬೆಂಗಳೂರಿಗೆ ಯಾವತ್ತೂ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ, ಮರನೇ ದಿವಸ ಬೆಂಗಳೂರಿಗೆ ಬಂದು ನನಗೆ ಸಂಪರ್ಕ ಮಾಡಿ ನನ್ನ ಹತ್ರ ಕೊರೋನಾಕ್ಕೆ ವೈದ್ಯಕೀಯ ಮಾಡ್ತೀನಿ, ಸರ್ಕಾರದಿಂದ ಒಪ್ಪಿಗೆ ಕೊಡಿಸ್ಬೇಕು, ಪರವಾನಗಿ ಕೊಡಿಸ್ಬೇಕು, ನನ್ನ ಹತ್ರ ಇದಕ್ಕೆ ಔಷಧ ಇದೆ, ಕೊರೋನಾ ನಿವಾರಣೆ ಮಾಡ್ತಕ್ಕಂಥ ನಾಟಿ ಇದರಲ್ಲಿ ಇರೋದು, ನಾಟಿ ಔಷಧಿಗಳಿರೋದ್ರಿಂದ ಮಾಡ್ತೀವಿ ಅಂತ ಹೇಳಿದ್ರು. ನನಗೆ ನೆನಪಾಗಿರೋದು Anand Kulali ನೆನಪಾಯಿತು. ಯಾಕಂದ್ರೆ ನಿನ್ನೆನೆ ಅವರನ್ನು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ವಿ. ನೀನು ಪ್ರಥಮ ಪ್ರಯೋಗವನ್ನು ಆನಂದರ ಮೇಲೆ ಮಾಡಿ ಹೆಂಗೋ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಒಂದು ಪ್ರಯೋಗ ಮಾಡೋಣ ಅಂತ ತಿಳ್ಕೊಂಡು ಅವನಿಗೆ Black Fungus ಆಗಿದೆ, Black Fungus ಆದದ್ದು ನಿವಾರಣೆ ಮಾಡಲಿಕ್ಕೆ ನಿನಗೆ ಸಾಧ್ಯ ಅನ್ನೋ ಅಂತ ಅವನು ಒಂದು ಮಾತು ಹೇಳಿದ, ಖಂಡಿತವಾಗಿಯೂ ಅದನ್ನು ನಾನು ನಿವಾರಣೆ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟು, ಹಾಗಿದ್ರೆ ಎಲ್ಲ ಕೆಲಸವನ್ನು ಬಿಟ್ಟು ತಕ್ಷಣ ನೀನು ವಾಪಸ್ ಹೋಗು ಅಂತ ಹೇಳಿ ಅವನು ವಾಪಸ್ ಕಳಿಸ್ಕೊಟ್ಟು ಆ Anand Kulali ಭೇಟಿಯಾಗಿ ಅದನ್ನು ತಪಾಸಣೆ ಮಾಡಿಕೊಂಡು ನನಗೆ ಒಂದು ಭರವಸೆ ಮಾತುಗಳನ್ನು ಹೇಳಿದ್ರು ಫೋನ್ ಮುಖಾಂತರ. ಇಲ್ಲ ಸರ್, ಇದನ್ನು ಖಂಡಿತವಾಗಿಯೂ ನಾನು ನಿವಾರಣೆ ಮಾಡ್ತೀನಿ, ನನಗೆ ಇದಕ್ಕೊಂದು ಅವಕಾಶ ಕೊಡಿಸಿ ಅಂತ. ಹೆಂಗೂ ಇದು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ ಮೇಲೆ ಪ್ರಯೋಗ ಮಾಡೋಣ ಅಂತ ತಿಳ್ಕೊಂಡು ಅವಾಗೆಲ್ಲ ನಾವು ಅವನ ಬಗ್ಗೆ ಬದುಕಲ್ಲ ಅಂತೇಳಿ ನಾವೆಲ್ಲರೂ ಕೂಡ ನಿರಾಶೆಯಲ್ಲಿದ್ದೇವೆ. ಅವ್ರ ಕುಟುಂಬ ಸದಸ್ಯರಿದ್ರು, ನಾವು ಕೂಡ ಇದ್ವಿ.
ಆಮೇಲೆ ಅವನು ಎರಡು ದಿವಸ ಸಮಯ ತಗೊಂಡು ಅದನ್ನೆಲ್ಲ ಔಷಧಗಳನ್ನು ಸಿದ್ಧ ಮಾಡಿಕೊಂಡು ಅವನಿಗೆ ಔಷಧಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ವೈದ್ಯರು, ಬೆಂಗಳೂರು ವೈದ್ಯರು ಏನು ಹೇಳಿದ್ರು, ನಾಲ್ಕು ದಿವಸ ಜಾಸ್ತಿ ಅಂದರೆ ನಾಲ್ಕು ದಿವಸ ಬದುಕಬಹುದು ಅಂತ ಹೇಳಿದ್ರು. ಆಮೇಲೆ ಈ ಔಷಧಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಒಂದು ವಾರ ತನಕ ಬದುಕಿರ್ತಕ್ಕಂಥ ಸುದ್ದಿಗಳನ್ನು ಕೇಳ್ತಾ ಇದ್ವಿ. ಅವಾಗ ನಮಗೆ ಭರವಸೆ ಚಿಗುರು ಹೊಡಿತು. ಅವಾಗ ಪ್ರತಿನಿತ್ಯ ನಾನು ಲೋಕೇಶ್
Lakshman Savadi ಯವರು ಬೆಳಗಾವಿ ಸದನದಲ್ಲಿ ಬ್ಲ್ಯಾಕ್ ಫಂಗಸ್ಗೆ ಚಿಕಿತ್ಸೆ ನೀಡಿದ್ದ ಲೋಕೇಶ್ ಟೆಕಲ್ ಅವರ ಬಗ್ಗೆ ಸರ್ಕಾರದ ಗಮನಕ್ಕೆ ಕೂಡ ತಂದಿದ್ರು.
ಇದೆ ಈ ಕಡೆ ಕಳಿಸಿದ ಮೇಲೆ ಅವ್ರಿಗೆ ಫೋನ್ ಮಾಡಿದ್ರು, ಈ Black Fungus ಅಂತ ಹೊಸ ರೋಗ ಬಂದಿದೆ ಅಂತ ನಿಮಗೇನು ಗೊತ್ತಾ? ಹೌದು ಬಂದಿದೆ, ಆಸ್ಪತ್ರೆ ಪ್ರಾರಂಭ ಮಾಡಿದ್ದು, ಇದು ನಿಮ್ಮದು ನಾಲ್ಕನೇ ಪೇಷಂಟು ಅಂತ ಹೇಳಿದರು. ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ್ದು ಅಧ್ಯಕ್ಷರೇ. ಅಡ್ಮಿಟ್ ಮಾಡಿದ ಮೇಲೆ ಅಲ್ಲಿ ವೈದ್ಯರು ಹೇಳಿದರು, ಈಗಾಗಲೇ ಇದು ಬ್ರೈನ್ಗೆ ಬಂದು ಮುಟ್ಟಿದೆ, ಬ್ರೈನ್ ಆಪರೇಷನ್ ಮಾಡಬೇಕು ಅಂತ. ಇಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಕಟ್ ಮಾಡಿ ಬ್ರೈನ್ ಆಪರೇಷನ್ ಮಾಡಿದ್ರು. ಆಮೇಲೆ ವಾಪಸ್ ತಂದ್ರು. ವಾಪಸ್ ಬಂದ ಮೇಲೆ ಇಲ್ಲಿ ಡಾಕ್ಟರ್ ಹೇಳಿದ್ರಿ, ಈ ಆಸ್ಪತ್ರೆಯಲ್ಲಿ ಒಂದು ಕಣ್ಣು ಹೋಗಿದೆ, ಇದು ಕಣ್ಣು ಹೋಗ್ತಾ ಇದೆ, ಎರಡೂ ಕಣ್ಣು ತೆಗಿಬೇಕಾಗ್ತದಂತ. ಎರಡೂ ಕಣ್ಣು ತೆಗಿಬೇಕಾಗ್ತದ ಅಂತಾಗ ಆ ಹುಡುಗನಿಗೆ ತಂದೆ ಇಲ್ಲ, ಅವ್ರ ಅಕ್ಕ ಮತ್ತು ಅವ್ರ ತಮ್ಮ ಆಸ್ಪತ್ರೆಯಲ್ಲಿದ್ದರು. ನನಗೆ ಫೋನ್ ಮಾಡಿದ್ರು, ಸರ್ ಇವನ್ ಎರಡೂ ಕಣ್ಣು ತೆಗಿಬೇಕಂತೆ, ಆದರೆ ಇವನ್ ಎರಡು ಕಣ್ಣು ತೆಗೆದ ಮೇಲೆ ಬದುಕು ಪ್ರಯೋಜನ ಏನು, ಏನು ಮಾಡಬೇಕು ಅಂತ ಕೇಳಿ. ಇಲ್ಲ, ಅವನು ನಾವು ಕೇಳಿದರೆ ವಾಪಸ್ ನಾನು ತೊಗೊಂಡೋಗ್ರಿ, ನನ್ನ ತಾಯಿ ತೊಡಿ ಮೇಲೆ ನಾನು ತಲೆ ಇಟ್ಟು ಒಂದ್ಸಲ ನಾನು ಪ್ರಾಣ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ಏನು ಮಾಡಬೇಕು ಅಂತ. ನಾನು ಡಾಕ್ಟರ್ ಜೊತೆ ಚರ್ಚೆ ಮಾಡ್ತೀನಿ, ಆಮೇಲೆ ನಿಮಗೆ ಹೇಳ್ತೀನಿ ಅಂತ ಹೇಳಿದೆ. ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಆಪರೇಷನ್ಗೆ ಒಪ್ತಾ ಇಲ್ಲ ಅವರು, ಡಿಸ್ಚಾರ್ಜ್ ಕೇಳ್ತಾ ಇದ್ದಾರೆ. ಡಿಸ್ಚಾರ್ಜ್ ಮಾಡಿದರೆ ಅವನ ಪರಿಸ್ಥಿತಿ ಏನು ಅಂತ ಕೇಳಿ, ಮ್ಯಾಕ್ಸಿಮಮ್ ತ್ರೀ ಡೇಸ್ ಬದುಕ್ಬೋದು ಅಂತ, ಮೂರು ದಿವಸ ಬದುಕ್ಬೋದು, ಇಲ್ಲಾಂದ್ರೆ ಮುಂದೆ ಬದುಕಕ್ಕಾಗಲ್ಲ. ಅವ್ರ ಸೋದರಿಗೆ ಅವ್ರಿಗೆಲ್ಲರೂ ಹೇಳಿದೆ, ಮೂರು ದಿವ್ಸಕ್ಕೆ ಮಾತ್ರ ಅವನ ಆಯುಷ್ಯ ಇದೆ, ಮುಗೀತದ ಅಂತ. ಅನಿವಾರ್ಯ ಮತ್ತೇನು ಮಾಡೋಕ್ಕಾಗಲ್ಲ, ನಾವು ಕರ್ಕೊಂಡು ಹೋಗ್ತೀವಿ, ಡಿಸ್ಚಾರ್ಜ್ ಮಾಡ್ರಿ ಅಂತ. ಅಲ್ಲೊಂದು ಆಂಬುಲೆನ್ಸ್ ಮಾಡಿ ಕೊಟ್ಟು ನನ್ನ ಮನಸ್ಸು ಒಪ್ಪಲಾರ್ದೇ ಡಿಸ್ಚಾರ್ಜ್ ಮಾಡಿಸಿ ಅವ್ನು ಕಟ್ ಕಳಿಸಿದೆ. ನನಗೇನು ಚರ್ಮ ರೋಗಕ್ಕೆ ಔಷಧಿ ಕೊಟ್ಟಿದ್ದಲ್ಲ, ಬೆಳಿಗ್ಗೆ ಅವ್ರನ್ನ ಕಳಿಸಿ ಸಾಯಂಕಾಲ ನನಗೆ ಅವ್ನು ಬಂದು ಭೇಟಿ ಆದ. ಸರ್, ನಾನು ಕರೋನಾಕ್ಕೆ ಔಷಧ ನನ್ನ ಹತ್ರ ಇದೆ, ಕರೋನಾಕ್ಕೆ ನಾನು ಔಷಧ ಕೊಡ್ತೀನಿ, ನನಗೆ ಪರ್ಮಿಷನ್ ಕೊಡಿಸ್ರಿ ಅಂತ. ನಾನು ಹೇಳಿದೆ, ಕರೋನಾಕ್ಕೆ Black Fungus ಇದೆ ಅನ್ನೋದು, ನಾ ಹೋಗಿ ಚೆಕ್ ಮಾಡ್ತೀನಿ, ಅದ್ರ ಮೇಲೆ ನಾನು ನಿರ್ಣಯ ತಗೋತೀನಿ. ನಾ ಹೆಂಗೂ ಇದು ಹೆಂಗೂ ಡೆತ್ ಕೇಸ್ ಇದೆ, ಇದ್ರ ಮ್ಯಾಗ ಪ್ರಯೋಗ ಮಾಡಪ್ಪ ಅಂತ ಹೇಳಿ ಅವಗೊಂದು ಕಾರ್ ಕೊಟ್ಟು ಅಲ್ಲಿಂದ ನೇರವಾಗಿ ರಾಯಬಾಗ್ ತಾಲೂಕದಲ್ಲಿ ಅವ್ರು ಇರ್ತಕ್ಕಂಥ ಪೇಷಂಟ್ ಮನೆಗೆ ಕಳಿಸಿ. ಸಾಯಂಕಾಲ ಬಂದು ನೋಡಿ ನನಗೆ ಫೋನ್ ಮಾಡಿದ, ಸರ್ ಇದನ್ನ ಸರಿ ಮಾಡ್ತೀನಿ ಅಂತ. ಮಾಡಂದೆ, ಹೆಂಗೂ ಡೆತ್ ಕೇಸಲ್ಲ ಇದು, ಪ್ರಯೋಗ ಆಗಿಬಿಡ್ಲಿ ಅದು.
ಅನ್ಕಾನ್ಶಿಯಸ್, ಬದುಕಲಿಕ್ಕೆ ಸಾಧ್ಯನೇ ಇಲ್ಲದು. ಅವನು ಪುನಃ ಹೋಗಿ ಆಯುರ್ವೇದಿಕ್ ಔಷಧಿಯನ್ನು ತಯಾರು ಮಾಡಿಕೊಂಡು ಅದಕ್ಕೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ. ಏಳನೇ ದಿವಸಕ್ಕೆ ಮಾತಾಡ್ಲಿಕ್ಕೆ ಪ್ರಾರಂಭ ಆಯಿತು. ಇವತ್ತು ಆ ಕಣ್ಣು ಹೋಗಿರ್ತಕ್ಕಂಥದ್ದು ಒಂದು ಹೋಗಿದೆ ಪೂರ್ಣ, ಆ ಹೋಗಿರ್ತಕ್ಕಂಥ ಇನ್ನೊಂದು ಕಣ್ಣು ಕಾಣ್ಲಿಕ್ಕೆ ಪ್ರಾರಂಭ ಆಗಿದೆ, ಅಡ್ಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಕೆಲಸ ಮಾಡ್ಲಿಕ್ಕೆ ಶುರುವಾಗಿದ್ದಾರೆ. ಪ್ರತ್ಯಕ್ಷ ಇರ್ತಕ್ಕಂಥದ್ದು ಇದು ಆಯುರ್ವೇದಿಕದಲ್ಲಿ ಇರ್ತಕ್ಕಂಥ ಶಕ್ತಿ. ನಾನು ಯಾಕೆ ಡಾಕ್ಟ್ರಿಗೆ ಅಭಿನಂದನೆ.
ಕಟ್ಟಿ ಕೊಟ್ಟಿರ್ ನೋಡು, ಹಂಗೆ ಕಟ್ಕೊಂಡು ಬಂದಿರು ನೋಡ್ರಿ ಆಕೆ ಅವ್ರ ಅಕ್ಕ. ಅಪ್ಪ ಘಾತ ಮಾಡಿದ್ರು, ಇನ್ನೇನು ಉಳಿತಾರ ಅಂದ ನನ್ನ ಮನಸ್ಸು ಅಂತ ಹಿಂಗ. ಮತ್ತ ಇವ ಅಲ್ಲಿ ಏನ್ ಇಳಿಸ್ರು ರೊಟ್ಟೆ ಕೈಯಾಗ ತೊಗೊಂಬರ ನಮ್ಮ ಮತ್ತೆ ಗೋಸ್ರು ಹಿಡ್ಕೊತ ಬಂದವ. ನನಗೆ ಭಾಳ ಧೈರ್ಯ ಅನಿಸ್ತಾರ. ಮತ್ತೇನ್ರಿ ಹೇಳ್ರಲ್ಲ, ಎಷ್ಟೆಲ್ಲ ಸತ್ಯನ ತಂದಂಗೆ ತಂದರು. ನಮ್ಮ ಮಣ್ಣು ಕೊಡ್ಬೇಕು ಮಾಡಿದ್ವಿ, ಹೆಜ್ಜೆ ಇಟ್ಟು ಬಂದಲ್ಲ ಮಗ.
ಅವು ಮೂರು ಏರ್ ಇವು ಎರಡು ಏರ್ದು.
ಏರ್ ಬಂದು ಇದನ್ನ ಮತ್ತೆ ಇಳಿದ್ರೆ ಎಷ್ಟು ಧೈರ್ಯ ನಮಗೂ ಜರ ಧೈರ್ಯ ಬತ್ತು.
ಹ್ಞೂ, ಏರ್ ಬಂದು.
ಭಗವಂತ ಅವ ಬರಾನಿ, ಅವ ಸಾಹೇಬರ ಅವ್ರು ನೋಡ್ರಿ ಮಂತ್ರಿಗಳ, ಅವನ್ನ ಎಲ್ಲ ಭಾಳ ಸಹಾಯ ಮಾಡ್ರಿ. ಅವ್ರದ್ದು ಭಾಳ ಪುಣ್ಯ ಕಟ್ಕೊಂಡ್ರಿ. ಯಾರು ಯಾರು ಕಟ್ಕೋತಾರ್ರಿ?
ಮುಂದೆ ಅದು ಅಲ್ದ ಅವ್ರ ಆಫೀಸ್ನ
ಹಾಂ, ಹೆಲ್ಪ್ ಮಾಡಿರಿ ಬಿಡ್ರಿಪ್ಪ. ಹಾಂ, ಐರತಿ ಸುದ್ದಿದಿಂದನ ಅವಾಗ ಜರ ಗುಣ ಬಂದು ಚಲೋ ಆದ್ರ, ಅದರಿಂದ ಗುಣ ಆದ್ರಿ. ಇದು ನಮಗೆ ಡಾಕ್ಟ್ರ ಔಷಧಿ ಇದೇನು ನಮಗೆ ಉಪಯೋಗ ಆಗಲಿಲ್ಲ, ತಲೆ ಒಡೆದು ಕೊಟ್ರ ಇಷ್ಟ ನೋಡ್ರಿ ಅದು ಗುರವ್ವ.
ನಿಮ್ಮ ಹೆಸರು?
ಕೇಂದ್ರ ಸರ್ಕಾರದ ಆಯುಷ್ ಇಲಾಖೆ ಸಚಿವ Pratap Rao Jadhav ಲೋಕೇಶ್ ಟೇಕಲ್ ಅವರನ್ನ ಕರೆಸಿಕೊಂಡು ಗಿಡಮೂಲಿಕೆ ಚಿಕಿತ್ಸೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ರು. ಅಲ್ಲದೆ ಬೆಳಗಾವಿಯ ICMR ಅಧಿಕಾರಿಗಳಿಗೆ ವರದಿ ನೀಡುವಂತೆ ಹೇಳಿದ್ರು. ICMR ಅಧಿಕಾರಿಗಳು Mundaragi ಗೆ ಬಂದು ಲೋಕೇಶ್ ಟೇಕಲ್ ಅವರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರದ ಆಯುಷ್ ಇಲಾಖೆಗೆ ವರದಿ ನೀಡಿದ್ದಾರೆ.
ವೈದ್ಯಕೀಯ ಕ್ಷೇತ್ರದಲ್ಲಿ ಅಸಾಧ್ಯವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ, ಅದು ಆಯುರ್ವೇದದಲ್ಲಿ ಮಾತ್ರ. ಆ ಒಂದು Ayurvedha ಚಿಕಿತ್ಸಾ ವನೌಷಧ, ರಸೌಷಧ, ದಿವ್ಯ ಔಷಧ, ದೇವೌಷಧ. ದಿವ್ಯ ಔಷಧ ಮತ್ತು ದೇವ ಔಷಧ ಯಾವ ಶಾಸ್ತ್ರದ ಒಂದು ಅನುಗುಣವಾಗಿ ಅದನ್ನು ಅಧ್ಯಾಯ ಮಾಡಿಕೊಂಡಿರ್ತಾರೆ, ಗುರುಮುಖದಿಂದ ಅದು ಅದೇ ಅಯ ಅಧ್ಯಾಯ ಮಾಡಿಕೊಂಡಿರ್ತಾರೆ, ಅವರಿಗೆ ಯಾವುದೂ ಅಸಾಧ್ಯ ಅಂತಕ್ಕಂಥದ್ದು ಯಾವುದೂ ಇಲ್ಲ.
ಅಂದ್ರೆ Anand Kulali ಅಂತ ಹೇಳ್ಬಿಡಿ ಸರ್.
ಆಲ್ಮೋಸ್ಟ್ Ayurvedha ಒಂದು ವಿಧಾನ ಪದ್ಧತಿಯಲ್ಲಿ ಹೇಳಬೇಕು ಅಂದಾಗ ಅಸಾಧ್ಯವಾಗಿರ್ತಕ್ಕಂಥ ಸಾ ಕೇಸುಗಳೇನಿರ್ತವೆ, ರೋಗಗಳೇನಿರ್ತವೆ, ಅದಕ್ಕೆ ಅವೆಲ್ಲವೂ ಸಹ ಸಾಧನೆ ಮಾಡ್ತಕ್ಕಂಥದ್ದು Ayurvedha ಔಷಧಿಗಳಿಂದ ಸಾಧ್ಯ ಇದೆ, ಅದನ್ನು ಮಾಡಬಹುದು. ಅದಂತ ಅದಂತಹ ಒಂದು ಈ ಉದಾಹರಣೆ ಅಂದರೆ ನಮ್ಮ ಕಣ್ಮುಂದೆ ಇರತಕ್ಕಂಥ ನಮ್ಮ Anand Kulali ಅವರದನ್ನೇ ನಾವು ನೋಡಬಹುದು.
ಆಯುರ್ವೇದದಲ್ಲಿ ಡಿಪ್ಲೊಮಾ ಪದವಿ ಪಡೆದಿರುವ ಲೋಕೇಶ್ ಟೇಕಲ್ ಅವರು ಮಂತ್ರ ಮನಿಬದ್ಧ ಔಷಧಿ ಪದ್ಧತಿಯಿಂದ ಇದುವರೆಗೆ ಆರು ಲಕ್ಷ ಜನ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ. ಇತ್ತೀಚೆಗಷ್ಟೇ ಲೋಕೇಶ್ ಟೇಕಲ್ ಅವರು Koppal ದಲ್ಲಿ ಅಗಸ್ತ್ಯ Ayurvedha ಆಸ್ಪತ್ರೆ ಆರಂಭಿಸಿ ವೈದ್ಯಕೀಯ ಚಿಕಿತ್ಸೆಯನ್ನ ವಿಸ್ತರಿಸಿದ್ದಾರೆ.
ಚರ್ಮರೋಗ, ಕ್ಯಾನ್ಸರ್, ಬಂಜೆತನ, ಕಿಡ್ನಿ ವೈಫಲ್ಯ, ಮೊಣಕಾಲು ನೋವು, ಡೆಂಗ್ಯೂ ಸೇರಿದಂತೆ ಅನೇಕ ರೋಗಗಳಿಗೆ ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ. ಗದಗ ಜಿಲ್ಲೆಯ Mundaragi ಹಾಗೂ Koppal ದಲ್ಲಿ ವೈದ್ಯ ಲೋಕೇಶ್ ಅವರು ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ.